Three six nine cab cab your way every day, safe, reliable and on time. ನಗರದ ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಾತಿಗಳ ಮಧ್ಯೆ ಜಗಳ ತಂದಿಡುವ ಉದ್ದೇಶದಿಂದ ಈ ವರದಿ ಜಾರಿಗೆ ತರುವ ನಾಟಕವಾಡುತ್ತಿದ್ದಾರೆ. ಈ ವರದಿಯಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಏನೂ ಇಲ್ಲ. ಮುಖ್ಯಮಂತ್ರಿಗಳ ವಿರುದ್ಧ ತನಿಖಾಸ್ತ್ರಗಳು ಎದುರಾಗಿದ್ದು, ಸರ್ಕಾರದ ವೈಫಲ್ಯಗಳ ವಿರುದ್ಧ ಜನಾಕ್ರೋಶದ ಗಮನವನ್ನು ಬೇರೆಡೆಗೆ ಸೆಳೆಯುವ ಉದ್ದೇಶ ಈ ಬೆಳವಣಿಗೆಯ ಹಿಂದಿದೆ ಎಂದು ವ್ಯಾಖ್ಯಾನಿಸಿದರು.
ಮತ್ತೊಮ್ಮೆ ಏನು ನೋಟಿಸ್ ಬಂತು, ಅವುಗಳೆಲ್ಲವೂ ಡೈವರ್ಟ್ ಮಾಡಲಿಕ್ಕೆ ಇದನ್ನ ಮತ್ತೆ ಮುಂದೆ ಬಿಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಯಾವ್ದು ಆಗಂಗಿಲ್ಲ. ಮತ್ತೆ ಇವು ಎಸ್ ಐ ಟಿ ತನಿಖೆಗಳು ಒಪ್ಸಿದ್ರಲ್ಲ, ಎಲ್ಲ ಮೂಡಾದವು ಅವು ಇವು, ಮತ್ತೆ ಇದು ಒಂದು ಕಮಿಟಿ ಮಾಡಿ ಅವ್ರಿಗೊಂದು ಕಾರ್ ಕೊಟ್ಟು ತಿರುಗಾಡ್ರಿ ನೀವು ಅಂತೇಳಿ ಈ ಕಡೆ ದಿನ ಮುಂಜಾನೆ ಎಲ್ಲ ಸಮಾಜದವರು ನಿಮ್ಗೆ ತಿಳಿದದ್ದು ನೀವು ಮಾತಾಡ್ತೀರಿ ಅಂತ ಹೇಳಕ್ಕೆ ಇದೊಂದು ಡೈವರ್ಷನ್ ಮಾಡುವಂತ ತಂತ್ರ ಇದು ಅಷ್ಟೇ.
ಜಾತಿ ಜಾತಿ ಮಧ್ಯೆ ಏನಾದ್ರು
ಮಧ್ಯ ವೈಷಮ್ಯ ಬೆಳೆಸಿ ಯಾರಿಗೆ ತಿಳಿದದ್ದು ಅವ್ರು ಮಾತಾಡ್ರಿ ಅಂತೇಳಿ ಕಂಪ್ಲೀಟ್ ಡೈವರ್ಷನ್. ರಾಜ್ಯದ ಆಡಳಿತದ ಬಗ್ಗೆ ಜನರಿಗೆ ಏನು ಆಕ್ರೋಶ ಇದೆ ಅದನ್ನು ಡೈವರ್ಟ್ ಮಾಡುವಂತ ತಂತ್ರ ಇದು ಅಂತೇಳಿ ನಾನು ಭಾವಿಸ್ತೀನಿ.
ಸರ್, ಅವ್ರು ಜಾತಿ ಗಣತಿನೇ ಅಲ್ಲ, ಸಾಮಾಜಿಕ ಆರ್ಥಿಕ.
ಪ್ರಕಾಶ್ ಹೆಗಡೆ ಅವರು ಆ ಆಯೋಗದ ವರದಿ ಕೊಟ್ಟಿದ್ದಾರೆ, ಅದ್ರ ಮೇಲೆ ಸಾರಾಂಶದಲ್ಲಿ ಇರ್ಬೇಕಲ್ಲ ಅದು. ಇದು socio economic conditions of all backward classes ಅಂತ ಬರ್ಬೇಕಲ್ಲ, ಅದರಲ್ಲಿ ಹೆಡ್ಲೈನ್ಸ್ ಅಲ್ಲೇ ಇಲ್ಲ ಅದು. ಇವತ್ತು ಯಾವಾಗ ಅದು ಬ್ಯಾಕ್ ಫೈರ್ ಆಯ್ತು, ಬ್ಯಾಕ್ ಫೈರ್ ಆದಾಗ ಇದು ಅದಲ್ಲ, ಯಾವ ಜಾತಿ ಬಗ್ಗೆ, ಯಾವ ಜಾತಿಯ ಆದಾಯದ ಬಗ್ಗೆ, ಅವರ ಎಕನಾಮಿಕ್ ಇದ್ರ ಬಗ್ಗೆ ಇವರು ಅದರಲ್ಲಿ ಹೇಳಿದ್ದಾರೆ. ವರದಿಯಲ್ಲಿ ಏನಾದ್ರೂ ಇರ್ಬೇಕಲ್ಲ. ಸೋಶಿಯೋ ಎಕನಾಮಿಕ್ ಸ್ಟಡಿ ಅಂದ್ರೆ ಈ ಸಮುದಾಯ ಅತ್ಯಂತ ಹಿಂದುಳಿದಿದೆ, ಈ ಸಮುದಾಯದ ಆದಾಯ ಪ್ರತಿ ಮನುಷ್ಯನಿಗೆ ಇಷ್ಟಿದೆ, ಪ್ರತಿ ಕುಟುಂಬಕ್ಕೆ ಇಷ್ಟಿದೆ ಅಂತ ಹೇಳ್ಬೇಕಾಗಿತ್ತಲ್ಲ ಅವರು. ಎಲ್ಲಿ ಹೇಳಿದಾರೆ ಅದರಲ್ಲಿ?
ಅಂದ್ರೆ ಜಾತಿ ಗಣತಿನೇ ಮಾಡಿಲ್ವಾ?
ಜಾತಿ ಗಣತಿ ಮಾಡಲಾರ್ದೆ ಇದು ಇವರು ಯಾವುದೋ ಒಂದು ಜನರಲ್ಲಿ ಗೊಂದಲ ಮೂಡಿಸುವಂತ ಕಾರ್ಯ ಮಾಡ್ಬೇಕಂತೇಳಿ ಅವ್ರದ್ದು ಏನು ಇತ್ತು ಅದನ್ನು ಯಶಸ್ವಿಯಾಗಿದ್ದಾರೆ ಸಿದ್ದರಾಮಯ್ಯನವರು ಅಷ್ಟೇ.